ಬೇಲೂರಿನ ಎಸ್. ಸೂರಾಪುರದಲ್ಲಿ ಖಾಸಗಿ ನಿವೇಶಕ್ಕಾಗಿ ಬಂಡೆ ಸಿಡಿಸಿದ್ದರಿಂದ ಮನೆಗಳು, ದೇವಸ್ಥಾನಗಳಿಗೆ ಹಾನಿಯಾಗಿದೆ. ಅನುಮತಿ ಇಲ್ಲದೆ ಸಿಡಿಮದ್ದು ಬಳಸಿದ್ದಕ್ಕೆ ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಮುಳುಗಡೆ ಸಂತ್ರಸ್ತರಿಗೆ ತೊಂದರೆ ನೀಡಲಾಗುತ್ತಿದ್ದು, ನ್ಯಾಯ ಮತ್ತು ಪರಿಹಾರಕ್ಕೆ ಆಗ್ರಹಿಸಿದ್ದಾರೆ. ಅಧಿಕಾರಿಗಳು ಕ್ರಮ ಕೈಗೊಳ್ಳದಿದ್ದರೆ ಉಪವಾಸ ಸತ್ಯಾಗ್ರಹದ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಅಂದ್ರೆ ಏನಾರ ಅಂದ್ರೆ ಬರ್ತಾರೆ ಪಾಪ ಇವರು.
ಎರಡಡಿ.
ಲೋ, ಅಟ್ಟಾಳ ಅಂತ ಕೊರೆಯ ಅವಶ್ಯಕತೆ ಏನಿತ್ತು?
ಅಲ್ಲಿ ಬ್ಲಾಸ್ಟ್ ಮಾಡಿರಲ್ಲ, ಅಲ್ಲಿ ಕ್ರಾಕ್ ಬಂದ್ಬಿಟ್ಟಿದೆ ನಮ್ಮ ರವಿಯಾರ್ ಮನೆ.
ಅದನ್ನ ಬ್ಲಾಸ್ಟ್ ಮಾಡ ಅಂತ ಏನಿತ್ತು, ಹಂಗೆ ಕೊರಿಬೋದಾಯ್ತಂತಲ್ಲ.
ಇಲ್ಲಿ ದೊಡ್ಡ ಅಲ್ಲಿ ಇಟಾಚಿ ಇತ್ತಲ್ಲ, ಅಲ್ಲಿಗೆ ದೊಡ್ಡ ಬಾವಿ.
ತಗೊಂಡಿದ್ದಾರೆ ಸರ್ ಗೌರ್ಮೆಂಟ್ ಇಂದ.
ಮಾಡ್ಬಿಟ್ರೆ ಸರ್, ದನ
ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರ್ ಸರ್ ಹೊಣೆ ಇದಕ್ಕೆಲ್ಲ?
ಸರ್, ಹೆಚ್ಚು ಕಡಿಮೆ ಮನೆ ಎಲ್ಲ ಇಲ್ಲ ಹತ್ರದಲ್ಲಿ ಮಕ್ಕಳು.
ಪರ್ಮಿಷನ್ ತಗೊಂಡಿರೋದು
ಮುಳುಗಡೆ ಪ್ರದೇಶದಿಂದ ಬಂದಿರೋರು ಸರ್ ನಾವು, ಮನೆಗಳಿಲ್ಲ ನಮಗೆ. ಏನಾರು ಹೆಚ್ಚು ಕಮ್ಮಿ ಆದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು ಹೇಳಿ?
ನಾವು ಸತ್ತೋದ್ರೆ ಯಾರ ಹೊಣೆ? ಇವನ್ ಮೇಲೆ
ಪರ್ಮಿಷನ್ ತಗೊಂಡಿಲ್ಲ ಅವ್ರು. ಇಲ್ಲ, ಅಕ್ಕಪಕ್ಕದಲ್ಲಿ ಊರೈತೆ, ಮನೆ ಐತೆ ಅಂತ ಇವ್ರು ಏನಾರ ಬಂದ್ ಕೇಳಿದಾರ? ಹೋಗ್ಲಿ, ಈ ತರ ಮಾಡ್ತಾ ಇದ್ವಿ.
ಬೇಲೂರು ತಾಲೂಕು ಕಸ್ಬಾ ಹೋಬಳಿ ಯಸೂರಾಪುರ ಗ್ರಾಮದಲ್ಲಿ ಈಗಾಗಲೇ ಒಂದು ಹೊಸದಾಗಿ ಲೇಔಟ್ನ ನಿರ್ಮಾಣ ಮಾಡ್ತಾ ಇದ್ದು, ನಿರ್ಮಾಣ ಮಾಡೋ ಸಂದರ್ಭದಲ್ಲಿ ಸುಮಾರು ಕನಿಷ್ಠ ಒಂದು 50 ಮೀಟರ್ ಅಂತರದಲ್ಲೇ ತುಂಬ ಮನೆಗಳಿದ್ದಾವೆ. ತುಂಬ ಹೆಚ್ಚು ಕಡಿಮೆ 100ಕ್ಕೂ ಹೆಚ್ಚು ಮನೆಗಳಿದ್ದಾವೆ, ದೇವಸ್ಥಾನಗಳಿದ್ದಾವೆ. ಮೂಡಿಗೆರೆ ಗೆಂಡೇಳಿ ರಸ್ತೆ ಕನೆಕ್ಟ್ ಆಗಂತ ರಸ್ತೆ 200ರಿಂದ 300 ಮೀಟರ್ ಅಂತರದಲ್ಲಿದೆ. ಇದು ಯಾವುದನ್ನು ಕೂಡ ಲೆಕ್ಕಿಸ್ತಲೇ ನಿವೇಶನ ಮಾಡೋಂಥ ಲೇಔಟ್ದಾರರು ಯಾವುದೇ ಇಲಾಖೆಯ ಪರ್ಮಿಷನ್ ಇಲ್ದಲೆ, ಅಕ್ರಮ ಗಣಿಗಾರಿಕೆಯ ಇಲಾಖೆ ಪರ್ಮಿಷನ್ ತಗೊಂಡಿದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಆ ಇಲಾಖೆಯ ಇದನ್ನು ಕೂಡ ಹೊರತುಪಡಿಸಿ ಅವರು ಹಗಲೊತ್ತಲ್ಲೇ ಕಲ್ಲನ್ನ ಬ್ಲಾಸ್ಟ್ ಮಾಡಿ ಸುಮಾರು ಈಗಾಗಲೇ ನಾವು ನೋಡ್ದಂಗೆ ಒಂದು 10 ಮನೆ ಡ್ಯಾಮೇಜ್ ಆಗಿದೆ ಅಂತ ಕಾಣ್ತಾ ಇದೆ. ನೋಡಿ ಹೋಗಿಲ್ಲ ನಾವು. ಸುಮಾರು ಎಲ್ಲ ಮನೆಯೂ ಅಕ್ಕಪಕ್ಕದಲ್ಲಿ ಇದನ್ನೆಲ್ಲ ಪದಾರ್ಥಗಳನ್ನ ಉಪಯೋಗಿಸಿದ್ದಾರೆ. ಜೊತೆಗೆ ಬಂದಂಥ ವೆಹಿಕಲ್ನೆಲ್ಲ ತಗೊಂಡು ಹೋಗಿದ್ದಾರೆ. ಈಗಾಗಲೇ ಯಾರೂ ಇಲ್ಲ. ಮಧ್ಯಾಹ್ನ ಎಲ್ಲ ನಾವಿರೋ ಟೌನ್ ಹತ್ರ ಇದ್ರೂ ಕೂಡ ಎಲ್ಲ ಕೂಲಿ ಕಾರ್ಮಿಕರು ಇದ್ದಂಗೆ ಕೆಲಸ ಮಾಡ್ತಿರೋದು ಮುಳುಗಡೆ ಪ್ರದೇಶದಿಂದ ಬಂದು. ಇದನ್ನ ಈ ಸಂದರ್ಭದಲ್ಲಿ ಹೇಳಕ್ ಹೋದ್ರೆ ಆ ಮುಳುಗಡೆ ವಿಚಾರನೆ ನಮಗಿನ್ನೂ ಬಗೆಹರಿದಿಲ್ಲ ಹೇಳ್ಬೇಕು ಅಂದ್ರೆ ಇಲ್ಲಿವರೆಗೆ.
ನಮ್ಮ ಸೂರಾಪುರ ಗ್ರಾಮದಲ್ಲಿ ಯಾರೋ ಹೊಸ್ದಾಗಿ ಬಂದು ಲೇಔಟ್ ಮಾಡ್ತಾರೆ. ಅವರು ಲೇಔಟ್ ಮಾಡೋದಕ್ಕೆ ನಮ್ಮದೇನು ತೊಂದರೆ ಇಲ್ಲ, ಅಭ್ಯಂತರ ಇಲ್ಲ. ಇಲ್ಲಿ ನಿನ್ನೆ ಮಧ್ಯಾಹ್ನ ಬಂದು 12, 12:30ರಲ್ಲಿ ಇಲ್ಲಿ UGD ಗುಂಡಿ ತೆಗಿಯೋಕ್ಕೆ ರೋಡಲ್ಲಿ UGD ಗುಂಡಿ ತೆಗೆದವ್ರೆ. ಇಲ್ಲಿ ಗುಂಡಿ ತೆಗಿಯೋಕ್ಕೆ ಬಂಡೆ ಸಿಕ್ಕಿದೆ. ಬಂಡೆ ಬ್ಲಾಸ್ಟ್ ಮಾಡೋಕೆ ಹೋಗಿ ಸುಮಾರು 200 ಮೀಟ್ರು 300 ಮೀಟ್ರು ನಮ್ಮ ಸುತ್ತಮುತ್ತ ಸರೌಂಡಿಂಗಲ್ಲಿ ಎಲ್ಲ ಮನೆಗಳು ಕ್ರಾಕ್ ಬಂದಿದ್ದಾವೆ.
ಹಾಗಾಗಿ ಇಲ್ಲಿಂದ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ನೀವು ಹೋಗಿ ಖುದ್ದಾಗಿ ನೀವೇ ಪರಿಶೀಲನೆ ಮಾಡ್ಬೋದು. ಇಲ್ಲಿ ಕೊಂಡದಮ್ಮನ ದೇವಸ್ಥಾನ ಇದೆ. ಸಾಲದಕ್ಕೆ ಎಲ್ಲ ಹೊಸ ಹೊಸ ಮನೆ ನಾವು ಮುಳುಗಡೆ ಆಗಿ ಬಂದಿದ್ದು ಭಾರಿ ಕಷ್ಟದಲ್ಲಿ ನಾವು ಮನೆ ಕಟ್ಕೊಂಡಿರೋದು. ನಾವು ನಿರಾಶ್ರಿತರಾಗಿ ಬಂದು ಎಲ್ಲೂ ಸೈಟ್ ಸಿಗದಲ್ಲೇ ಹೋರಾಟ ಮಾಡಿ ನಮಗೆ ಸರ್ಕಾರದಿಂದ ನಿವೇಶನ ತಂದು ಸುತ್ತಮುತ್ತ ನಮ್ಮ ಇರೋ ಸಣ್ಣ ಪುಟ್ಟ ಜಮೀನಲ್ಲಿ ನಾವು ಮನೆ ಕಟ್ಕೊಂಡು ಕಷ್ಟಪಟ್ಟು ಮನೆ ಕಟ್ಟಿರೋದು. ಅಂಥ ಮನೆನ ಯಾರೋ ಲೇಔಟ್ ಮಾಡೋಕೆ ಬಂದಿರೋರು ಬ್ಲಾಸ್ಟ್ ಮಾಡಿ ಮನೆಯೆಲ್ಲ ಕ್ರ್ಯಾಕ್ ಬಂದಿದೆ. ಹಾಗಾಗಿ ದಯಮಾಡಿ ಸರ್ಕಾರ, ತಾಲೂಕು ಮ್ಯಾಜಿಸ್ಟ್ರೇಟ್ರು, ತಹಸೀಲ್ದಾರ್ ಇರ್ಬೋದು ಅಥವಾ ಅದಕ್ಕಿಂತ ಉನ್ನತ ಅಧಿಕಾರಿಗಳು ಇರ್ಬೋದು, ಇಲ್ಲಿ ಈ ಜಾಗಕ್ಕೆ ಬಂದು ಪರಿಶೀಲಿಸಿ ಗಮನ ಹರಿಸಿ ನಮಗೆ ನ್ಯಾಯಯುತವಾದ ಒಂದು ಪರಿಹಾರನ ಏನೋ ಒಂದು ಕಾನೂನು ರೀತಿ ಕ್ರಮ ತಗೊಂಡು ನಮಗೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಡ್ತೀವಿ. 9 ಮನೆ ಇನ್ನು.